ನೀವು ಈ ಹೆಸರು ಕೇಳಿರ್ಬೇಕು ಮೈಕಲ್ ಜಾಕ್ಸನ್ ಅಂತಿದ್ದ ಡ್ಯಾನ್ಸರ್ ಮೈಕಲ್ ಜಾಕ್ಸನ್ ಪಾಪ್ ಸಿಂಗರ್ ಇದ್ದವನು ಹಾಡು ಹಾಡ್ತಿದ್ದ ಡ್ಯಾನ್ಸ್ ಮಾಡ್ತಿದ್ದ ವಾಸ್ ಜಸ್ಟ್ ಎ ಬ್ಲ್ಯಾಕ್ ಪೋರ್ ಬಾಯ್ ಒಂದು ಸುಮ್ಮನೆ ಕಪ್ಪು ಬಡ ಹುಡುಗ ಅವನು ಈಗ ನೀವು ಫೋಟೋದಾಗ ನೋಡ್ದಂಗೆ ಇರಲಿಲ್ಲ ಮೊದಲು ಮೊದಲು ಕಪ್ಪಿದ್ದವನ ಹುಡುಗ ಅವನು ಭಾಳ ಡ್ಯಾನ್ಸ್ ಕಲಿತು ದೊಡ್ಡ ಡ್ಯಾನ್ಸರ್ ಆದವನು ಒಂದು ದಿವಸ ಯಾರೋ ಕೇಳಿದ್ರಂತ ಅಲ್ಲ ನೀನೊಂದು ಸಣ್ಣ ಬಡವ ಕುಟುಂಬದಲ್ಲಿ ಹುಟ್ಟಿದ ಕಪ್ಪು ಮೈಕಲ್ ಇವತ್ತು ಮೈಕಲ್ ಜಾಕ್ಸನ್ ಅದೆಲ್ಲ ಹೆಂಗ ಅಂತ ಅವಾಗ ಹುಡುಗಿ ಹೇಳ್ತಂತ ನೋಡು ನಾ ಏನೂ ಮಾಡಿಲ್ಲ ಇಷ್ಟು ದೊಡ್ಡ ಡ್ಯಾನ್ಸರ್ ಹೆಂಗಾದೆ ನಾನು ಅಂದ್ರೆ ಏನೂ ಮಾಡಿಲ್ಲ ಪ್ರತಿನಿತ್ಯ ಒಂದು ಹೊಸ ಸ್ಟೆಪ್ ಕಲಿತಿದ್ದೆ ಅದನ್ನು ಪ್ರಾಕ್ಟೀಸ್ ಮಾಡ್ತಿದ್ದೆ ಸಾಯಂಕಾಲ ಅನ್ನೋದ್ರಾಗ ಪರ್ಫೆಕ್ಟ್ ಆಗ್ತಿದ್ದೆ ಮತ್ತ ಮರದಿವ್ಸೊಂದು ಹೊಸ ಸ್ಟೆಪ್ ಕಲಿತಿದ್ದೆ ಮತ್ತು ಪ್ರಾಕ್ಟೀಸ್ ಮಾಡ್ತಿದ್ದೆ ಸಾಯಂಕಾಲ ಅನ್ನೋದ್ರಾಗ ಪರ್ಫೆಕ್ಟ್ ಆಗ್ತಿದ್ದೆ ದಿವಸ ಒಂದೊಂದು ಸ್ಟೆಪ್ ಕಲಿಯೋದು ಅದನ್ನು ಪ್ರಾಕ್ಟೀಸ್ ಮಾಡೋದು ದಿವಸ ಒಂದೊಂದು ಸ್ಟೆಪ್ ಕಲಿಯೋದು ಅದನ್ನು ಪ್ರಾಕ್ಟೀಸ್ ಮಾಡೋದು ಮುನ್ನೂರ ಅರವತ್ತೈದು ದಿವಸ ಆಗೋದ್ರೊಳಗೆ ಮುನ್ನೂರ ಅರವತ್ತೈದು ಹೊಸ ಸ್ಟೆಪ್ ಕಲಿತಿದ್ದೆ ಮೈಕಲ್ ಹೋಗಿ ಒಂದು ವರ್ಷದೊಳಗೆ ಮೈಕಲ್ ಜಾಕ್ಸನ್ ಆಗಿದ್ದೆ ನಾನು ಅಭ್ಯಾಸನನ್ನ ಅಷ್ಟು ತಂದು ಈಗ ಸಂಗೀತ ಕಲಿತಿರ್ತಾರೆ ಸಂಗೀತ ಕಲಿ ಅವ್ರು ನೋಡ್ರಿ ನೀವು ಸಂಗೀತ ಕಲಿಯವರು ಏನೂ ಇರೋದಿಲ್ಲ ಬರೀ ಏಳು ಸ್ವರ ಇರ್ತಾವ ಅಷ್ಟೇ ಆ ಸರಿಗಮ ನೀಸ ಒಳಗ ಸಾವಿರ ರಾಗಗಳನ್ನೇ ಕಟ್ಟಿ ಹಾಡ್ತಾರಲ್ಲ ಇದು ಅಭ್ಯಾಸ ಈಗ ತಾಯಿಯಂದಿರ್ತಾರೆ ಕಸೂತಿ ಹಾಕ್ತಿರ್ತಾರೆ ನೀವೇನು ಅದೇನಂತಿರೋದು ಕಸೂತಿ ಹಾಕೋದಿರೋದಿಲ್ಲ ಸುಮ್ಮನೆ ಬರ್ತೈತೆ ಅನ್ನೋದಕ್ಕೆ ಅಭ್ಯಾಸ ನಾವು ಮಾಡಂದ್ರೆ ಯಾರು ಹೋಗಿ ಹಾಕಕ್ಕೆ ಯಾರದರ ಕಾಲಿಗೆ ಕಟ್ಟಿ ಹೋಗಿ ಅಂದ್ರೆ ಒಗೆದೇವನು ಅದನ್ನು ಕಸೂತಿ ಹಾಕೋದೊಂದು ಕಲಾ ಐತೆ ಅಲ್ಲ ಅದೆಲ್ಲ ಸೀರೆಗೆ ಎಂಬ್ರಾಯ್ಡ್ರಿ ಮಾಡ್ತಾರೆ ಎಲ್ಲರಿಗೆ ಮಾಡಕ್ಕೆ ಬರ್ತೈತೆ ಅನ್ನೋದು ಈಗ ತಾಯಿ ರೊಟ್ಟಿ ಮಾಡ್ತಾರೆ ರೊಟ್ಟಿ ಮಾಡಂದ್ರೆ ಎಲ್ಲರಿಗೂ ಬರ್ತೈತೆ ಒಂದು ಕಲಾನ ಹೇಳೋದು ಅದಕ್ಕೆಲ್ಲ ಅಭ್ಯಾಸ ಬೇಕಷ್ಟೇ ಏನು ರೊಟ್ಟಿ ಮಾಡಂದ್ರೆ ಮೊದಲು ರೊಟ್ಟಿ ಚಪಾತಿ ಮಾಡಿದಾಗ ಎಲ್ಲ ದೇಶದ ನಕಾಶಿಗಳಾಗಿ ಆಮೇಲೆ ರೌಂಡ್ ಆಗಿಐತ ಮೊದಲು ಒಂದೊಂದು ದೇಶದ ನಕಾಶ ಮಾಡೋಕೆ ಬರ್ತೈತೆ ನದಿ ಪಲ್ಯ ಮಾಡಂದ್ರೆ ಮಾಡಕ್ಕೆ ಬರ್ತೈತಿ ಹೊಸದಾಗಿ ಮಾಡೋಕ್ಕೆ ಹೋದ್ರೆ ಎಷ್ಟು ಆಗ್ತೈತೆ ಅಭ್ಯಾಸದ ಬಲ ಇಲ್ಲದೆ ಯಾವುದೂ ಬರೋದಿಲ್ಲ ಒಬ್ಬ ಹೆಣ್ಮಗಳು ಪಲ್ಯ ಮಾಡಿ ನೀಡಲ್ಲ ಯಜಮಾನಗ ಅವಂದ ಇದು ಪಲ್ಯದ ಹೆಸರಿನ ಅದು ಅಷ್ಟು ಗೊತ್ತಾಗಲಿಲ್ಲ ಆ ಟೈಪ್ ಮಾಡಿದ್ಲ ಆ ಅಮ್ಮಕ್ಕೆ ಅಲ್ಲಿ ಏನು ಹೆಸರಿರ ಏನಂತ ಆ ಹೆಣ್ಮಳಂದು ಅಲ್ಲ ಏನು ಯಾಕೆ ಇರಲ್ಲ ಸುಮ್ಮ ಉಂಡೆ ಎದ್ದೋರೆ ಕಡೆ ಅಂದ್ಲಾಗ ಅಲ್ಲ ಹೆಸರೇನು ಹೆಸರು ತೊಗೊಂಡು ಏನು ಮಾಡವನೇನು ಅಲ್ಲ ಅಕಸ್ಮಾತ್ ಇದನ್ನು ಉಂಡು ಸತ್ಯ ಅಂದರೆ ಮ್ಯಾಲ ಹೋಗಿ ಕೇಳಿಂದ ಯಾ ಪಲ್ಯ ಉಂಡು ಸತ್ಯ ಅಂದರೆ ಹೆಸರೇ ಹೇಳಕ್ಕೆ ಬರ್ಬೇಕಲ್ಲ ಅಭ್ಯಾಸ ಇಲ್ಲಾರ್ದೆ ಬರ್ತದೆ ಅಡುಗೆ ಮಾಡೋದು ಅಭ್ಯಾಸ ಬೇಕು ಮನುಷ್ಯಕ್ಕೆ ಅಷ್ಟು ಅಭ್ಯಾಸವೂ ಬೇಕು ವೈರಾಗ್ಯವೂ ಬೇಕು ವೈರಾಗ್ಯ ಅಂದ್ರೆ ಏನಲ್ಲ ಈಗ ತಾಯಂದಿರು ನೀವು ಅಕ್ಕಿ ಹಸನು ಮಾಡ್ತಿರ್ತೀರಿ ಹಸನು ಮಾಡುವಾಗ ಬರೀ ಅಕ್ಕಿರ್ತವನದ್ರೊಳಗೆ ಹಳ್ಳ ಬರ್ತಾವ ಇಲ್ಲ ಹಳ್ಳ ಏನು ಹಂಗೆ ಹಾಕ್ಕೊಂಡ ಅಡುಗೆ ಮಾಡ್ತೀರಾ ಇಲ್ಲ ಹಳ್ಳ ತೆಗಿತೀರಿ ಅಕ್ಕಿ ಅನ್ನ ಮಾಡಿಕೊಂಡು ಊಟ ಮಾಡ್ತೀರಿ ಹಳ್ಳ ಹೆಂಗೆ ಕೆಟ್ಟದ್ದಂಥ ದೂರ ಸರಿಸಿ ದೂರ ಸರಿಸಿ ಅನ್ನ ಮಾಡ್ಕೊಂಡು ಉಣ್ತೀವಲ್ಲ ಹಂಗೆ ಜೀವನದಲ್ಲಿ ಸಾಧನೆಯೊಳಗೆ ಯಾವುದು ಕೆಟ್ಟದ್ದು ಅಂತ ಗೊತ್ತಾಗ್ತೈತಲ್ಲ ಅಲ್ಲ ಅದನ್ನು ಹಳ್ಳ ಸರಿಸ್ದಂಗೆ ದೂರ ಸರಿಸಿ ಒಳ್ಳೆಯದ ಸಾಧನೆಗೆ ಪೂರಕವಾಗಿದ್ದನ್ನು ಮಾಡಿಕೊಂಡು ಉಣ್ಣೋದೇ ಅಭ್ಯಾಸ ಇದು ವೈರಾಕ್ಯ ಅಷ್ಟೆ ಎರಡೂ ಬೇಕಿವು ಈಗೊಂದು ಕಾರ್ ಇರ್ತೈತಿ ಕಾರಿಗೆ ಒಂದು ಎಕ್ಸಲೇಟರು ಬೇಕು ಬ್ರೆಕ್ಕು ಬೇಕು ಬ್ರೆಕ್ ಏನು ಮಾಡ್ತೈತಿ ಅಂದರೆ ಅದೇನು ಕೆಲಸ ಇಲ್ಲ ಆಕ್ಸಿಡೆಂಟ್ ಆಗ್ಲಾರ್ದಂಗೆ ನೋಡ್ಕೊತೈತಿ ಅದು ವೈರಾಗ್ಯ ಅದು ಸ್ವಲ್ಪ ತಡಿ ಭಾಳ ಫಾಸ್ಟ್ ಹೋಗಬೇಡ ಅಭ್ಯಾಸ ಏನು ಮಾಡ್ತೈತಿ ಎಕ್ಸೆಲೆಟ್ ಇದ್ದಂಗೆ ಫಾಸ್ಟ್ ಹೋಗು ಪ್ರಯತ್ನ ಮಾಡು ಕೆಲಸ ಮಾಡು ಅಂತ ಹೇಳ್ತೈತೆ ಅದು ಎರಡೂ ಬೇಕಾಗ್ತಾವ ಅಭ್ಯಾಸದ ಬಲ ಭಾಳ ಮುಖ್ಯ ಭಾಳ ಮಂದಿ ಅನ್ಬೌದು ಅಲ್ರಿ ಒಳ್ಳೆ ಅಭ್ಯಾಸದ್ದಂತ ಆಮೇಲೆ ಹೇಳುವಂತ್ರಿ ಮೊದಲು ನಮಗೆ ದುರಭ್ಯಾಸಗಳದವಲ್ಲ ಅವ್ನು ಹೆಂಗೆ ಬಿಡ್ಬೇಕು ಹೇಳ್ರಿ ಈಗ ಮೊದಲು ಒಳ್ಳೆ ಅಭ್ಯಾಸ ಬೆಳೆಸ್ಕೊಳ್ಳೋದು ಆಮೇಲೆ ಹೇಳುವಂತ್ರಿ ದುರಭ್ಯಾಸಗಳ ಬೆಳೆಸ್ಕೊಂಡಿವಲ್ಲ ಅದನ್ನು ಬಿಡೋದು ಹೆಂಗೆ ಮನುಷ್ಯ ಮೊದಲು ಹೆಂಗೆ ಬಿಡಬಹುದು ಮನುಷ್ಯ ಈಗ ನನಗೆ ಬೆಳಿಗ್ಗೆ ಜಲ್ದಿ ಹೇಳೋಕ್ಕಾಗೋದಿಲ್ಲ ಇದೊಂದು ದುರಭ್ಯಾಸ ಐತೆ ಎಷ್ಟು ಉಣ್ಬೇಕೋ ಅಷ್ಟು ಉಣದಲ್ ಭಯಂಕರ ತಿಂತೀನಿ ನಾನು ಇದೊಂದು ದುರಭ್ಯಾಸ ಐತೆ ಗುಟ್ಕಾ ತಿಂತೀನಿ ಬಿಡೋಕ್ಕಾಗುವಂತ ಭಯಂಕರ ಚೈನ್ ಸ್ಮೋಕರ್ ಅಂತಾರೆ ಅವ್ರಿಗೆ ಚೈನ್ ಅಂದ್ರೆ ಒಟ್ಟ ಏಕ್ಷೆ ಹೆಂಗೆ ಪಟಾಕ್ಷಿ ಹಚ್ಚದಂಗೆ ಹಚ್ಕೊಂತ ಹೋಗೋದಟ್ಟ ಅದನ್ನು ಏನು ಬಿಡೋದೇ ಇಲ್ಲ ಅಂದರೆ ಒಂದು ಗುಟ್ಕ ಬಿಡುವಲ್ದು ಒಂದು ಇಸ್ಪಿಟ್ ಆಡೋಕ್ಕೆ ಬಿಡಬೇಕಂತ ಆಗುವಲ್ದು ಈ ಒಂದು ಕುಡ್ಯೋದು ಬಿಡೋದು ಆಗುವಲ್ದು ಮೊಬೈಲ್ಗೆ ಅಡಿಕ್ಟ್ ಆಗೀನಿ ನನ್ನಲ್ಲಿ ದುರಭ್ಯಾಸಗಳದವಲ್ಲ ಮೊದಲು ಇದನ್ನು ಹೆಂಗೆ ಬಿಡಿಸ್ಕೋಬೇಕು ಮನುಷ್ಯ ಒಂದು ಸಣ್ಣ ಗುಟ್ಕ ಐತದದು ಏನದು ಒಂದು ಚೀಟದು ಅಷ್ಟೇ ಕುಸ್ತಿ ಹಿಡಿದ್ರೆ ಆ ಹುಡುಗ ಎಂಟು ಮಂದಿಗೆ ಒಗಿತಿರ್ತಾನೆ ಕುಸ್ತಿಯಾಗಿ ಒಂದು ಎಂಟು ಮಂದಿಗೆ ಕುಸ್ತಿಯಾಗ ಒಗೆ ಹುಡುಗನಿಗೆ ಒಂದು ಗಾಳಿಗಾರು ಚೀಟ್ ಒಗೆದು ಬಿಡ್ತೈತ್ ನೋಡ್ರಿ ಹೋಗ ಅದು ಸೋಲಿಸಿ ಬಿಡ್ತೈತಿ ಅದ್ರ ಹೆಸರು ಇಟ್ಟಾರ ನೀವು ನೋಡ್ರಿ ಗುಟಕ ಅಂದ್ರೆ ಗುಟಕ್ ಗುಟಕ್ ತಗೊಂಡ್ರ ಒಂದ್ ದಿವಸ ಗೊಟಕಂತ ಗುಟಕ ಬಿಡಿತಾರ ನನಗೆ ಅದಕ್ಕೆ ಗುಟಕ ಅಂತಾರ ಹೆಸ್ರ ಅವ್ರು ಅದಕ್ಕೆ ಚಂದ ಇಟ್ಟಿರ್ತಾರೆ ನಾವು ನಾವ್ ಅವರು ಏನ್ ಹಾಕೊಂಡು ಬಾಯಾಗ ಹಾಕೊಂಡು ಕುಂತ ಒಳಗೆ ಹಾಕ್ಕೊಂಡು ದೇಹ ಕೆಡಿಸ್ಕೊಂಡ ಕುಂತು ಕುಂತಲ್ಲಿ ಹೊರಗೆ ಹೋಗಳಿ ದೇಶನೂ ಕೆಡಿಸ್ದಷ್ಟ ಒಳಗೆ ಹಾಕ್ಕೊಂಡು ದೇಹ ಕೆಡಿಸ್ಯಾನ ಉಗುಳಿ ದೇಶ ಕೆಡಿಸ್ಯನ ಅಷ್ಟೆ ಇಲ್ಲೇನು ಒಂದು ಸೇದೋದು ನೋಡ್ರಿ ನೀವು ಚೈನ್ ಸ್ಮೋಕರ್ ಅಂತಾರೆ ಬಿಡೋಕ್ಕಾಗುವಲ್ದು ಈಗ ನೀವು ಈ ಎಲ್ಲ ಆರ್ ಟಿ ಒ ಅದು ಎಲ್ಲ ಅಕಸ್ಮಾತ್ ಒಂದು ಕಾರು ಒಂದು ವೆಹಿಕಲ್ ಭಾಳ ಹೊಗೆ ಉಗುಳ್ತಿತ್ತಂದ್ರೆ ಅದು ಹಾಕ್ರಿ ಹಾಕ್ರದನ್ನಂತ ಹೇಳಕತ್ತಾರ ಅಂದ್ರೆ ಹೊಗೆ ಉಗಳುವ ವೆಹಿಕಲ್ಗಳಿಗೆಲ್ಲ ಮುಡ್ಕಕ್ಕೆ ಹಾಕಕ್ಕತ್ತಾರ ಇದು ಚಲೋ ವೆಹಿಕಲ್ನೊಳಗೆ ಹೊಗಳಿ ಹೊಗೆ ಉಗುಳಿ ಉಗ್ಳಿ ಕುಡ್ದು ಕುಡ್ದು ನೀವು ಅವರು ಭಾಳ ಮಂದಿ ಕೇಳ್ತಾರೆ ಈಗ ನಿನ್ನ ಬಿಡ್ತೀನಿ ಇದನ್ನು ಬಿಡುದಿಲ್ಲ ಅಂತಿರ್ತಾರೆ ಮನೆಯಾಗೆ ಎಂಥ ಮಂದಿನ ಅದಾರ ಅಂದ್ರೆ ಒಂದು ಬಿಡೋದಾಗುವಲ್ದ ಮನುಷ್ಯ ಮನುಷ್ಯಾಗ ಈಗ ಒಬ್ಬ ವ್ಯಕ್ತಿ ಸರಾಯಿ ಕುಡಿತಿರ್ತಾನೆ ಎಷ್ಟು ಪ್ರಯತ್ನ ಮಾಡ್ತಾನೆ ಇದನ್ನು ಬಿಡ್ಬೇಕಂತ ಅಂತನ ಆಗುವಲ್ದಲ್ಲ ಮೂವತ್ತು ವರ್ಷದಿಂದ ಕುಡೀತಿರ್ತಾನ ಅವನ್ನೆಲ್ಲೋ ಒಂದು ಮಟ್ಟಕ್ಕೆ ಕರ್ಕೊಂಡೋಗಿ ಗುರುಗಳ ಪಾದಕ್ಕೆ ಹಾಕಿ ಬಿಡು ಪಾದ ಹಿಡಿ ಅಪ್ಪರ ಪಾದ ಹಿಡಿ ಬಿಡ್ತೀನಂತ ಪಾದ ಬಿಡಿ ಅಂತ ಇರ್ತಾರೆ ಅವನಿಗೆ ಅವ ಮೂವತ್ತು ವರ್ಷದಿಂದ ಕೊಡ್ಕೊಂತ ಬಂದಿರ್ತಾನೆ ಒಂದು ದಿವ್ಸದಾಗ ಬಿಡ್ತಾನೆ ಅವ ಗುರುಗಳಿಗೆ ಕುಡಿಸೋಕ್ಕ ನಾವು ಅಷ್ಟ ಅವ ಏನು ಬಿಡ್ತಾನ ಮತ್ತು ಅಪ್ಪ ಇಷ್ಟು ದಿವ್ಸ ನೀ ಮಂದಿಗೆ ತೀರ್ಥ ಕೊಟ್ಟು ಈಗ ನಾ ತೀರ್ಥ ಕೊಡ್ತೀನಿ ತಗೋ ಅಂದರೆ ಈ ದುರಭ್ಯಾಸ ಬಿಡಬೇಕಲ್ಲ ಮನುಷ್ಯ ಬಿಡಕ್ಕೆ ಸಾಧ್ಯ ಐತೇನು ಎಷ್ಟು ಮಂದಿ ಇದಕ್ಕೆ ಪ್ರಯತ್ನ ಮಾಡಿಲ್ಲ ಹೇಳಿ ಅಬ್ಬ ಮನ್ಯಾಗ ಮಸ್ತ ಕುಡ್ದು ಕುಡ್ದು ಎಲ್ಲ ಹಾಳಾಗಿತ್ತು ಮನೆಯಾಗೆ ಹೋಗಿ ಒಂದು ದಿವ್ಸ ಸಾಯಂಕಾಲ ಗಟ್ಟಿ ಮುಖ ತೊಕ್ಕೊಂಡು ಭಸ್ಮ ಹಚ್ಕೊಂಡು ಕುಂತು ಅವನು ಹೆಣತಿ ಇದು ದಿವಸ ಎಲ್ಲಿ ಇದ್ರ ಕಳುವಲಿ ಇವತ್ತು ನೋಡಿದ್ರೆ ಭಸ್ಮ ಹಚ್ಕೊಂಡು ಕುಂತೈತಿದ್ದು ಹೋಗಿ ಗಪ್ಪನ ಪಾದ ಹಿಡ್ದು ಹೆಣ್ತಿದ್ದ ಇವತ್ತಿನಿಂದ ನಾ ಕುಡಿದಿಲ್ಲ ಆಕೆ ಖುಷಿ ಆಯ್ತು ಬಿಟ್ಟೈತು ಬಿಡೋದು ಅಂತ ಹೋಗಿ ನೀರು ತೊಗೊಂಡು ಬರ್ತಾಳ ಕಾಲು ನೋಡ್ಕೊತಾಳೆ ಅಳದಳ ಅವಾಗ ಮುದುಕಿ ಬಂತು ಹಾಡಾಡ್ಕೊಂಡು ಅಳತಿತ್ತಿದ್ದು ಮಗ್ಗಲ ಮನೆ ಮುದಕ್ಕೆ ಬಂದು ಯಾಕೆ ಅಳಕೈತೆ ಇಲ್ಲ ನನ್ನ ಗಂಡ ಕುಡ್ಯದ ಬಿಡ್ತೀನಂತ ಪಾದ ಹಿಡ್ಕೊಂಡ ಅಲ್ಲ ಚಲೋ ಆತಲ್ಲ ಇಲ್ಲ ನನ್ನ ಗಂಡು ಕುಡ್ಯದ್ ಬಿಡ್ತೀನಂತ ಪಾದ ಹಿಡ್ಕೊಂಡ ಅಲ್ಲ ಹೇಳದರ ಮಾಡು ಅಳದರ ಮಾಡು ಅಲ್ಲ ನನ್ನ ಗಂಡು ಕುಡಿಯದು ಬಿಡ್ತೀನಂತ ಪಾದ ಹಿಡ್ಕೊಂಡು ನನ್ನ ಚಲೋ ಆತಲ್ಲ ಮತ್ತೆ ಹಾಕತ್ತೆ ಇಲ್ಲ ಬಿಡ್ತೀನಂತ ಪಾದ ಹಿಡ್ಕೊಂಡು ಕಾಲ ನನ್ನ ಬೆಳ್ಳಿ ಚೈನ ತೊಗೊಂಡು ಹೋಗೈತದ ಬಿಟ್ಟಿಲ್ಲದು ಅಷ್ಟ ಅಂದ್ರೆ ಮನಸ್ಸು ಹಿಂಗೆ ಮಾಡಿಸ್ತೈತಲ್ಲ ಈ ಅಭ್ಯಾಸ ಯಾವಾಗ ಬಿಡಿಸೋದು ಈ ಮನಸ್ಸಿಗೆ ಗೊತ್ತಾಗಬೇಕಲ್ಲ ಒಂದು ಕ್ಷಣ ಮನುಷ್ಯನಿಗೆ ಒಂದು ಕುಟುಂಬ ಇತ್ತು ತಂದೆ ತೀರ್ಕೊಂಡಿದ್ದ ತಾಯಿ ಆಸ್ಪತ್ರೆ ಒಳಗೆ ಬಿದ್ದಿದ್ಲು ಸಣ್ಣ ಮಗು ಇತ್ತು ಐದನೇ ಕ್ಲಾಸ್ ಓದ್ತಿತ್ತು ಅಪ್ಪ ತೀರ್ಕೊಂಡನ ಅವ ಇನ್ನೊಬ್ಬರು ಮನೆಯಾಗೆ ಕೂಲಿ ಮಾಡಿ ಮುಸರಿ ಮಾಡಿ ತಿಕ್ಕಿ ಮಗನ್ನು ಓದಿಸ್ಬೇಕಂತ ತಾಯಿಯ ಆಸೆ ಹಂಬಲ ತಾಯಿಗೆ ಆದರೆ ತಾಯಿಗೆ ಆರಾಮಿಲ್ಲ ದವಾಖಾನೆಯಾಗೆ ಬಿದ್ದಾಳ ತಾಯಿ ಈ ಹುಡುಗ ಒಂದು ಬಾರಿನೊಳಗೆ ಕೆಲಸಕ್ಕೆ ಹೊತ್ತು ಹೋಗಿ ಅಲ್ಲಿ ಟೇಬಲ್ ಒರೆಸೋದು ಅವ್ರಿಗೆ ಬಾಟ್ಲಿ ತಂದಿಡೋದು ಗ್ಲಾಸ್ ತಂದಿಡೋದು ಮಾಡ್ತಿತ್ತು ಯಾಕ ಅವನ ಆಸ್ಪತ್ರೆಗೆ ದವಾಖಾನೆ ತೋರ್ಸಕ್ ದುಡ್ಡು ಬೇಕಾಗಿತ್ತು ಮಗ ಬಾರ್ನ್ಯಾಗ ಹೋಗಿ ಕೆಲಸ ಮಾಡಕತ್ತಿತ್ತು ಒಬ್ಬ ಯಜಮಾನ್ ಬಂದು ಆ ಹುಡುಗ ಕರೆದ ಆ ಹುಡುಗ ನೋಡಕ್ಕೆ ಬಹಳ ಕ್ಯೂಟ್ ಇತ್ತು ಆಕ್ಟಿವ್ ಇತ್ತು ಮುಖ ಸುಂದರ ಇತ್ತು ಹುಡುಗಂದು ಬುದ್ಧಿವಂತಿತ್ತು ಹುಡುಗ ಓದ್ಬೇಕಂತ ಇಚ್ಛೆ ಇತ್ತು ಪರಿಸ್ಥಿತಿ ಬಾರ್ನೊಳಗೆ ಕೆಲಸ ಮಾಡುವಂಗೆ ಮಾಡಿ ಅಲ್ಲಿ ಟೇಬಲ್ ಒರೆಸೋದು ಗ್ಲಾಸ್ ಇಡೋದು ಮಾಡ್ತಿತ್ತು ಒಬ್ಬ ಯಜಮಾನ ಬಂದು ಕುರ್ಚಿ ಮೇಲೆ ಕುಂತಿದ್ದ ಕುಡಿಯಕ್ಕೆ ಬಂದಿದ್ದ ಅವನು ಹುಡುಗನ ಕರೆದು ಅಂತಾನ ನೋಡು ಇಲ್ಲಿ ಬಾ ಅಂದು ನಿಮ್ಮಂಥ ಸಣ್ಣ ಮಕ್ಕಳು ಈ ಬಾರಿ ಕೆಲಸಕ್ಕೆ ಬರಬಾರ್ದು ಇಲ್ಲಿ ಬರಬಾರ್ದು ನೀವು ಅಂತ ಅವಾಗ ಹುಡುಗ ದೊಡ್ಡವನಿಗೆ ಹೇಳ್ತೈತೆ ನೋಡು ನಮ್ಮಂಥ ಸಣ್ಣ ಇಲ್ಲಿ ಬರಬಾರ್ದಂತ ನೀವು ಹೇಳಕ್ಕತ್ತೀರಲ್ಲ ನಿಮ್ಮಂಥ ದೊಡ್ಡವರು ಇಲ್ಲಿ ಬರೋದು ಬಿಟ್ಟಿದ್ರೆ ನಮ್ಮಂಥ ಸಣ್ಣ ಮಕ್ಕಳು ಇಲ್ಲಿಗೆ ಬರೋ ಪ್ರಶ್ನೆನೇ ಬರ್ತಿದ್ದಿಲ್ಲ ಅಂತ ಸಣ್ಣ ಮಗ ಕಲಿಯುವುದಲ್ಲ ಮನುಷ್ಯ ಇಂಥ ಹವ್ಯಾಸ ಬಿಡಬೇಕಲ್ಲ ಇದು ಏನು ಮಾಡಬೇಕು ಒಂದು ಇದೊಂದು ಸವಾಲು ಇದು ಅಷ್ಟೇ ಏನಾಗ್ತದಂದ್ರೆ ನೀವು ನೋಡಿ ಈ ಹವ್ಯಾಸಗಳೇನದವ ಹ್ಯಾಬಿಟ್ಸ್ ನಾವು ಭಾಳ ವರ್ಷಗಳಿಂದ ಇಂಥವು ಕಲ್ಕೊಂಡು ಬಂದಿರ್ತೀವಿ ಈಗೊಂದು ಮೊಬೈಲ್ದೈತೆ ನೀವು ತಗೊಳ್ಳಿ ಒಂದು ಮೊಬೈಲ್ ಇದೆ ಒಂದು ಹುಡುಗ ಎಷ್ಟು ಒಬ್ಬ ಯುವಕ ಒಬ್ಬ ವಿದ್ಯಾರ್ಥಿ ಎಷ್ಟು ಪ್ರಯತ್ನ ಮಾಡ್ತಾನೆ ನಮ್ಮ ಮೊಬೈಲಿಗೆ ಅಡಿಕ್ಟ್ ಆಗಿನಿ ಅದರಿಂದ ದೂರ ಹೋಗಬೇಕು ಅಂತ ಎಷ್ಟು ಪ್ರಯತ್ನ ಮಾಡ್ತಾನೆ ಯಾವಾಗ ಬಿಡ್ತಾನೆ ಹೇಳಿ ಅವನು ಒಂದು ಕ್ಷಣ ಒಬ್ಬ ವಿದ್ಯಾರ್ಥಿ ಆದವ ಒಂದು ಪುಸ್ತಕನೂ ಒಂದು ಕೈಯಾಗಿ ಹಿಡ್ಕೋಬೇಕು ಒಮ್ಮೆ ಮೊಬೈಲು ಕೈಯಾಗಿ ಹಿಡ್ಕೋಬೇಕು ಎರಡೂ ಹಿಡ್ಕೊಂಡು ವಿಚಾರ ಮಾಡಬೇಕು ಏನು ವಿಚಾರ ಮಾಡೋದು ಅಂದ್ರೆ ಒಂದು ಕಡೆ ಮೊಬೈಲ್ ಐತಿ ಒಂದು ಕಡೆ ಪುಸ್ತಕ ಐತಲ್ಲ ಮೊಬೈಲ್ ಹಿಡ್ಕೊಂಡ್ರೆ ಊರಾಗ ಮೊಬೈಲ್ ತಲೆ ತಗ್ಗಿಸಿ ತಿರುಗುವಂತೆ ಮಾಡುತ್ತದೆ ಪುಸ್ತಕ ಹಿಡ್ಕೊಂಡ್ರೆ ಊರಾಗ ತಲೆ ಎತ್ತಿ ತಿರುಗುವಂತೆ ಪುಸ್ತಕ ಮಾಡುತ್ತದೆ ಅನ್ನೋದು ಗೊತ್ತಾಗೋಕ್ಕಷ್ಟ ಇದನ್ನು ತಿಳ್ಕೊಂಡ್ರೆ ನಮ್ಮ ಹವ್ಯಾಸಗಳನ್ನು ಬಿಡ್ಬೋದು ಅಷ್ಟೆ ಅದಕ್ಕೆ ಈ ಹವ್ಯಾಸಗಳದವಲ್ಲ ಇವು ಬಿಡೋದು ಹೆಂಗೆ ಅಂದ್ರೆ ಇದನ್ನು ಏನು ಮಾಡೋದು ಅಂದರೆ ಈ ಹವ್ಯಾಸಗಳ ಜೊತೆ ಕುಸ್ತಿ ಹಿಡಿಬಾರದು ನಾವು ಈಗೊಂದು ಮನೆಯಾಗೆ ಕತ್ತಲಾಗಿರ್ತೈತಿ ಕತ್ತಲಾದಾಗ ಕತ್ತಲೆ ಹೋಗಬೇಕಾದ್ರೆ ನಾವು ಬೈದ್ರ ಕತ್ತಲೆ ಹೋಗೋದಿಲ್ಲ ಬಡದ್ರ ಕತ್ತಲೆ ಹೋಗೋದಿಲ್ಲ ಅದ್ರ ಜೊತೆ ಗುದ್ದಾಡಿದ್ರೆ ಕತ್ತಲೆ ಹೋಗುವುದಿಲ್ಲ ಕತ್ತಲೆ ಹೋಗಬೇಕಂದ್ರೆ ಏನೂ ಮಾಡೋದಿಲ್ಲ ದೀಪ ಹಚ್ಚಬೇಕು ಕತ್ತಲೆ ತನ್ನಷ್ಟಕ್ಕೆ ತಾನೇ ಹೋಗ್ತದೆ ನಮಗೆ ದುರಭ್ಯಾಸಗಳನ್ನು ನಾವು ಬಿಡಬೇಕು ಅಂತಂದ್ರೆ ಅದ್ರ ಜೊತೆ ಕುಸ್ತಿ ಹಿಡಿಬಾರ್ದು ದುರಭ್ಯಾಸ ಬಿಡುವುದೇ ಇತ್ತು ಅಂದರೆ ಒಳ್ಳೆಯ ಹವ್ಯಾಸಗಳನ್ನು ಬೆಳೆಸ್ಕೊಂಡ್ಬಿಟ್ರೆ ಸಾಕು ದುರಭ್ಯಾಸಗಳು ತನ್ನಷ್ಟಕ್ಕೆ ತಾನೇ ಹೋಗ್ತವೆ